ಓಂ ಸುಬ್ರಹ್ಮಣ್ಯಾಯ ನಮಃ. ನಮಸ್ಕಾರ ಸ್ನೇಹಿತರೆ, welcome to VRL Astro and Ayur 369 YouTube channel. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ನಾಲ್ಕು ರಾಶಿಯವರು ವಾದ ಮಾಡೋದ್ರಲ್ಲಿ ಎತ್ತಿದ ಕೈ. ಇವರ ಕೈಗೆ ನೀವೇನಾದರೂ ಸಿಕ್ಕಿ ಹಾಕ್ಕೊಂಡ್ರೆ ಮಾತಲ್ಲೇ ಇವರು ನಿಮ್ಮನ್ನು ಸುಸ್ತು ಮಾಡಿಬಿಡ್ತಾರೆ. ಅಂಥ ಸ್ವಭಾವವನ್ನು ಹೊಂದಿರುವಂತಹ ಈ ನಾಲ್ಕು ರಾಶಿಯವರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಿದ್ದೇನೆ. ಯಾರೆಲ್ಲ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನಾನು ನನ್ನ ಚಾನಲಲ್ಲಿ 12 ರಾಶಿಗಳ ಗುಣಲಕ್ಷಣಗಳು ಬಗ್ಗೆ ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ಆ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೇನೆ. ಯಾರೆಲ್ಲ ಆ ವಿಡಿಯೋಗಳನ್ನು ನೋಡಿಲ್ಲ ನೋಡಿ. ಬಚಕ್ರದಲ್ಲಿ 12 ರಾಶಿಗಳಿವೆ. 12 ರಾಶಿಯವರು ವಿಭಿನ್ನವಾದ ಗುಣಲಕ್ಷಣಗಳನ್ನು ಹೊಂದಿರ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿ ಜೀವನದಲ್ಲಿ ಯಾವ ರೀತಿಯ ಸ್ವಭಾವಗಳನ್ನು ಹಾಗೂ ಭಾವನೆಗಳನ್ನು ಹೊಂದಿರ್ತಾನೆ ಅನ್ನುವಂತಹ ಇನ್ಫಾರ್ಮೇಷನನ್ನು ಅಸ್ಟ್ರಾಲಜಿಯಿಂದ ತಿಳ್ಕೊಳ್ಬಹುದು. ವೈದಿಕ ಜ್ಯೋತಿಷ್ಯ ಶಾಸ್ತ್ರ ತಿಳಿಸುವಂತೆ ಈ ನಾಲ್ಕು ರಾಶಿಯವರು ಸುಖ ಸುಮ್ಮನೆ ವಾದ ಮಾಡೋದ್ರಲ್ಲಿ, ಜಗಳ ಮಾಡೋದ್ರಲ್ಲಿ ಮುಂದೆ ಇರ್ತಾರೆ. ಈ ನಾಲ್ಕು ರಾಶಿಗಳಲ್ಲಿ ಮೊದಲನೆಯ ಆರ್ಗ್ಯುಮೆಂಟ್ ರಾಶಿ ಅಂದರೆ ಮೇಷರಾಶಿ. ಮೇಷರಾಶಿಯವರು ಯಾವಾಗಲೂ ಕೂಡ ತಮ್ಮ ದೃಢ ನಿರ್ಧಾರ ಮತ್ತು ಉತ್ಸಾಹಗಳಿಗೆ ಹೆಸರುವಾಸಿಯಾಗಿರುವಂತಹ ರಾಶಿಯವರು. ಈ ರಾಶಿಯ ಅಧಿಪತಿ ಕುಜಗ್ರಹ. ಕುಜ ಅಂದರೆ ಪೊಲೀಸ್, ಮಿಲ್ಟ್ರಿಗೆ ಕಾರಕ ಗ್ರಹ. ಪೊಲೀಸು, ಮಿಲ್ಟ್ರಿ ಅಂದರೆ ತುಂಬ ಡಿಸಿಪ್ಲಿನ್ ಅಲ್ವಾ? ಅದೇ ರೀತಿ ಈ ಮೇಷರಾಶಿಯವರು ಸಹ ತನ್ನ ಜನರನ್ನ ನಾಯಕರ ಅಂದರೆ ನಾಯಕನಾಗಿ ಲೀಡರ್ಶಿಪ್ ಕ್ವಾಲಿಟಿಯನ್ನು ಹೊಂದಿರ್ತಾರೆ. ಜನರನ್ನು ಮುಂದೆ ಕರ್ಕೊಂಡು ಹೋಗುವುದರಲ್ಲಿ ಮೇಷರಾಶಿಯವರು ಎತ್ತಿದ ಕೈ ಅಂತ ಹೇಳಬಹುದು. ಎಲ್ಲಕ್ಕಿಂತ ಹೆಚ್ಚಾಗಿ ಇವರು ಸ್ಪರ್ಧಾತ್ಮಕ ಮನೋಭಾವನೆಯನ್ನು ಹೊಂದಿರ್ತಾರೆ. ಹೀಗಾಗಿ ತನ್ನ ಮನಸ್ಸಿನಲ್ಲಿ ಏನೇ ಇದ್ದರೂ ಸಹ, ಆಲೋಚನೆಗಳು ಏನೇ ಇರಲಿ, ಅದನ್ನು ಫೇಸ್ ಟು ಫೇಸ್ ಹೇಳ್ಬಿಡ್ತಾರೆ. ಹಿಂದೆ ಒಂದು ಮುಂದೆ ಒಂದು ಮನಸ್ಸಲ್ಲೊಂದು ಇಟ್ಕೊಂಡು ಮಾತನಾಡುವವರಲ್ಲ ಈ ಮೇಷರಾಶಿಯವರು. ಆದ್ದರಿಂದಲೇ ತಮಗೆ ಸರಿ ಎನಿಸಿದ ವಾದವನ್ನು ಮಾಡೋದ್ರಲ್ಲಿ ಮುಂದೆ ಇರ್ತಾರೆ, ಯಾವತ್ತೂ ಹಿಂಜರಿಯಲ್ಲ. ತಮ್ಮ ನಿಲುವಿಗಾಗಿ ಯಾವುದೇ ಹಂತಕ್ಕೂ ಹೋಗಲು ಸಿದ್ಧವಾಗಿರ್ತಾರೆ. ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋದಿಕ್ಕೆ ಭಯ ಪಡೋದಿಲ್ಲ. ಯಾವುದೇ ರೀತಿಯ ಚಾಲೆಂಜ್ಗಳು, ಅಡ್ಡಿ ಆತಂಕಗಳು ಇದ್ದರೂ ಸಹ ಗೆಲ್ಲಲೇಬೇಕು ಎನ್ನುವಂತಹ ಹಸಿವು ಅವರನ್ನು ಇಷ್ಟೊಂದು ಸ್ಪರ್ಧಾತ್ಮಕವಾಗಿ ಮಾಡಿರುತ್ತೆ. ಹಾಗೂ ತಮ್ಮನ್ನು ತಾವು ಸರಿ ಎಂದು ನಿರೂಪಿಸಿಕೊಳ್ಳೋದಕ್ಕೆ ತುಂಬ ಸ್ಟ್ರಾಂಗಾಗಿ ಆರ್ಗ್ಯುಮೆಂಟ್ ಮಾಡ್ತಾರೆ. ಎರಡನೆಯ ಆರ್ಗ್ಯುಮೆಂಟ್ ರಾಶಿ ಯಾವುದು ಅಂತ ನೋಡೋಣ ಬನ್ನಿ. ಎರಡನೆಯ ಆರ್ಗ್ಯುಮೆಂಟ್ ರಾಶಿ ಮಿಥುನ ರಾಶಿ. ಯಾವುದೇ ರೀತಿಯ ವಾದಗಳು ಮಿಥುನ ರಾಶಿಯವರ ಎದುರಿಗೆ ಬಂದರೂ ಕೂಡ ಅದಕ್ಕೆ ಅವರು ಕೂಡಲೇ ಪ್ರತಿಕ್ರಿಯೆಯನ್ನು ನೀಡುವುದಕ್ಕೆ ಸಿದ್ಧರಾಗಿಬಿಡ್ತಾರೆ. ಇಮಿಡಿಯೇಟ್ ರಿಯಾಕ್ಷನ್ ಇರುತ್ತೆ ಇವ್ರ ಕಡೆಯಿಂದ. ಮಿಥುನ ರಾಶಿಯವ್ರ ಮುಂದೆ ನೀವೇನಾದರೂ ವಾದ ಮಾಡೋಕ್ಕೋದ್ರೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಆ ಕಡೆಯಿಂದ ರಿಯಾಕ್ಟ್ ಮಾಡ್ತಾರೆ. ತಾವು ಯಾವ ರೀತಿ ಮಾತನಾಡಬೇಕು ಅನ್ನುವುದನ್ನು ಸರಿಯಾಗಿ ತಿಳಿದುಕೊಂಡಿರ್ತಾರೆ. ಈ ರಾಶಿಯ ಅಧಿಪತಿ ಬುಧ ಗ್ರಹ. ಇವರಿಗೆ ಬುದ್ಧಿವಂತಿಕೆ ಮತ್ತು ಮಾತಿನಲ್ಲಿ ಯಾರು ಸೋಲಿಸಲು ಸಾಧ್ಯನೇ ಇಲ್ಲ. ಪ್ರತಿಸ್ಪರ್ಧಿಗಳ ಜೊತೆಗೆ ವಾದಕ್ಕೆ ಇಳಿದು ಬಿಡ್ತಾರೆ. ಮಿಥುನ ರಾಶಿಯವರು ವಾದದಲ್ಲಿ ಎಷ್ಟು ಇನ್ವಾಲ್ವ್ ಆಗಿರ್ತಾರೆ ಅಂದರೆ ಇವರಿಗೆ ಇನ್ನಷ್ಟು ತಿಳಿದುಕೊಳ್ಬೇಕು ಎನ್ನುವಂತಹ ಹಸಿವು ಹೆಚ್ಚಾಗಿರುತ್ತೆ. ಒಂದು ಕ್ರೇವಿಂಗ್ ಇವರಿಗೆ, ಮಾತನಾಡಬೇಕು, ವಿಷಯಗಳನ್ನು ಹೆಚ್ಚು ಹೆಚ್ಚು ಕಲಿಬೇಕು ಅನ್ನುವಂಥ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ ಈ ವ್ಯಕ್ತಿಗಳಲ್ಲಿ, ಮಿಥುನ ರಾಶಿಯವರಲ್ಲಿ. ಜಗತ್ತಿನಲ್ಲಿ ಇನ್ನಷ್ಟು ತಿಳಿದುಕೊಳ್ಳಬೇಕು ಎನ್ನುವಂಥ ಮಾನಸಿಕ ಹಸಿವು ಈ ರೀತಿ ಮಾಡುವುದಕ್ಕೆ ಇನ್ನಷ್ಟು ಪ್ರಚೋದನೆಯನ್ನು ನೀಡುತ್ತದೆ. ಇದೇ ಕಾರಣಕ್ಕಾಗಿ ಹಾಗೂ ಮಿಥುನ ರಾಶಿಯವರಲ್ಲಿ ಇರುವಂತಹ ಮಾತುಗಾರಿಕೆಯ ಹಸಿವಿನ ಕಾರಣದಿಂದಾಗಿ ಅವರ ಎದುರು ಸಾಕಷ್ಟು ಜನರಿಗೆ ವಾದ ಮಾಡೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಅವರ ಮುಂದೆ ಸೈಲೆಂಟ್ ಆಗಿಬಿಡ್ತಾರೆ. ಮೂರನೆಯ ವಾದ ಮಾಡುವ ರಾಶಿಯ ಲೀಸ್ಟಲ್ಲಿ ಬರುವವರು ವೃಶ್ಚಿಕ ರಾಶಿಯವರು. ವೃಶ್ಚಿಕ ರಾಶಿಯವರಲ್ಲಿ ಅಗಮ್ಯವಾದ ಚೇತನವಿರುತ್ತೆ, ತುಂಬ ಎನರ್ಜಿ ಇರುತ್ತೆ. ಈ ರಾಶಿಯ ಅಧಿಪತಿ ಕುಜ ಅಥವಾ ಮಂಗಳ ಗ್ರಹ ಆದ ಕಾರಣ ತುಂಬ ಎನರ್ಜೆಟಿಕ್ ಪರ್ಸನ್ ಆಗಿರ್ತಾರೆ ಇವರು. ಮುಗಿಯದಷ್ಟು ಉತ್ಸಾಹವಿರುತ್ತೆ ಇವರಲ್ಲಿ. ಹೊಸ ವಿಚಾರಗಳನ್ನು ತಿಳಿದುಕೊಳ್ಳಲು ಸದಾ ಉತ್ಸುಕರಾಗಿರ್ತಾರೆ. ಇವರಿಗೆ ಉತ್ಸಾಹದ ಕಡೆ ಕುತೂಹಲ ಕೂಡ, ಉತ್ಸಾಹದ ಜೊತೆಗೆ ಕುತೂಹಲ ಕೂಡ ಖಂಡಿತವಾಗಿಯೂ ಇರುತ್ತೆ. ಹೊಸ ಹೊಸ ಸತ್ಯಗಳನ್ನು ತಮ್ಮದೇ ಆದಂತಹ ದೃಷ್ಟಿಕೋನದಲ್ಲಿ ಅಗೆದು ಹುಡುಕುವಂತಹ ಹಸಿವು ಇವರಲ್ಲಿ ಕಾಣಬಹುದು. ಇದೇ ಕಾರಣಕ್ಕಾಗಿ ಸಮಾಜದಲ್ಲಿ ಇರುವಂತಹ ಹೊಸ ಹೊಸ ವಸ್ತುಗಳನ್ನು ಹಾಗೂ ವಿಚಾರಗಳನ್ನು ತಿಳಿದುಕೊಳ್ಳುವಂತಹ ಕಾರಣಕ್ಕಾಗಿ ಸದಾಕಾಲ ವೃಶ್ಚಿಕ ರಾಶಿಯವರು ಈ ವಿಚಾರವನ್ನು ಹುಡುಕೋದ್ರಲ್ಲಿ ಮಗ್ನರಾಗಿರ್ತಾರೆ. ಕೆಲವೊಮ್ಮೆ ಈ ರೀತಿಯ ಹೊಸ ವಿಚಾರಗಳನ್ನು ಹುಡುಕುವ ಭರದಲ್ಲಿ ಇವರು ಸಾಕಷ್ಟು ಬಾರಿ ತಮ್ಮ ಎದುರಾಳಿಗಳ ಜೊತೆಗೆ ಗಂಭೀರ ಚರ್ಚೆಗೆ ಇಳಿದು ಜಗಳಗಳು ಉಂಟಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಬೇರೆಯವರಿಂದ ಪ್ರಶ್ನೆಗಳಿಗೆ ಉತ್ತರವನ್ನು ಕೇಳುವ ಬದಲಿಗೆ ಅವರ ಜೊತೆಗೆ ನೇರವಾದ ಮಾತಿನ ಚಕಮಕಿಗೆ ಇಳಿಯುವ ಸಾಧ್ಯತೆ ವೃಶ್ಚಿಕ ರಾಶಿಯವರಲ್ಲಿ ಹೆಚ್ಚಾಗಿರುತ್ತೆ. ಇವರು ನಂಬಿರುವಂತಹ ವಿಚಾರಗಳನ್ನು ಬೇರೆ ಯಾರಾದರೂ ಪ್ರಶ್ನಿಸೋಕೆ ಬಂದರೆ ಅವುಗಳನ್ನು ಸತ್ಯ ಮಾಡೋದಕ್ಕೆ ವೃಶ್ಚಿಕ ರಾಶಿಯವರು ಯಾವುದೇ ರೀತಿಯ ವಾಗ್ವಾದಕ್ಕೂ ಕೂಡ ರೆಡಿ ಇರ್ತಾರೆ. ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಆರ್ಗ್ಯುಮೆಂಟ್ ಮಾಡೋದಕ್ಕೂ ರೆಡಿ ಇರ್ತಾರೆ. ನಾಲ್ಕನೆಯ ವಾದ ಮಾಡುವ ರಾಶಿಯವರು ಅಂದರೆ ಮಕರ ರಾಶಿಯವರು. ಮಕರ ರಾಶಿಯವರು ಕೇವಲ ಬಾಯಿ ಮಾತಿನಲ್ಲಿ ಮಾತ್ರವಲ್ಲದೆ ತಮ್ಮ ಜೀವನದಲ್ಲಿ ದೃಢತೆ ಮತ್ತು ಪ್ರಾಯೋಗಾತ್ಮಕ ವಿಚಾರಗಳಿಗಾಗಿ, ಅಂದರೆ ಇವರು ತುಂಬ ಪ್ರಾಕ್ಟಿಕಲ್ ಆಗಿರ್ತಾರೆ. ಮಕರ ರಾಶಿಯವರು ತಮ್ಮನ್ನು ತಾವು ಸಾಬೀತುಪಡಿಸಿಕೊಂಡಿರ್ತಾರೆ, ತುಂಬ ಪ್ರಾಕ್ಟಿಕಲ್ ಆಗಿರ್ತಾರೆ. ಕೆಲವೊಮ್ಮೆ ಇವರು ಬೇಕು ಅಂತಲೇ ವಾದಕ್ಕೆ ಇಳಿಯದೇ ಇದ್ದರೂ ಕೂಡ ಕೆಲವೊಂದು ವಿಚಾರಗಳ ಕಾರಣದಿಂದಾಗಿ ಯಾವುದಾದರೂ ಒಂದು ರೀತಿಯಲ್ಲಿ ಮಕರ ರಾಶಿಯವರು ವಾದಕ್ಕೆ ಇಳಿದು ಬಿಡ್ತಾರೆ. ಇವರು ತಾವು ಸಾಗುತ್ತಿರುವಂತಹ ಗುರಿಯ ಕಡೆ ಹೋಗುವ ಸಂದರ್ಭದಲ್ಲಿ ಆ ಗುರಿಯ ಬಗ್ಗೆ ಸಂಪೂರ್ಣವಾದ ನಂಬಿಕೆಯನ್ನು ಇಟ್ಟಿರ್ತಾರೆ. ಆ ನಂಬಿಕೆ ಇರುವ ಕಾರಣದಿಂದಾಗಿ ಯಾರೇ ಅದನ್ನು ಪ್ರಶ್ನೆ ಮಾಡಿದ್ರೂ ಅದನ್ನು ಸಾಬೀತುಪಡಿಸುವುದಕ್ಕಾಗಿ ವಾದಕ್ಕೆ ಇಳಿದು ಬಿಡ್ತಾರೆ.
ಮಕರ ರಾಶಿಯವರು ತಾವು ಎದುರಾಳಿಗಳ ಜೊತೆಗೆ ವಾದ ಮಾಡುವಾಗ ಪ್ರತಿಯೊಂದು ಪಾಯಿಂಟ್ಗಳನ್ನು ಎದುರಾಳಿಗಳು ಉತ್ತರ ನೀಡದೇ ಇರುವ ರೀತಿಯಲ್ಲಿ ಚರ್ಚೆಯನ್ನು ಪ್ರಾರಂಭ ಮಾಡ್ತಾರೆ. ಇದೇ ಕಾರಣಕ್ಕಾಗಿ ಮಕರ ರಾಶಿಯವರನ್ನು ವಾದದಲ್ಲಿ ಸೋಲಿಸಲು ಅಷ್ಟೊಂದು ಸುಲಭದ ಮಾತಲ್ಲ ಅನ್ನೋದನ್ನು ಪ್ರತಿಯೊಬ್ಬರು ತಿಳಿದುಕೊಂಡಿರಬೇಕು. ಅಂದರೆ ಮಕರ ರಾಶಿಯವರು ಪಾಯಿಂಟ್ಸ್ನ ಹಾಕಿದ್ರೆ ಅವರ ಆಪೋಸಿಟ್ ಪರ್ಸನ್ ಅದಕ್ಕೆ ಆನ್ಸರ್ ಕೊಡೋದಕ್ಕೆ ತಡಬಡಾಯಿಸ್ಬಿಡ್ತಾರೆ, ಆ ರೀತಿ ಪಾಯಿಂಟ್ಸ್ಗಳನ್ನು ಹಾಕ್ತಾರೆ ಅಂತ ಹೇಳಬಹುದು. ಇವಿಷ್ಟು ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ತಪ್ಪದೇ ಕಮೆಂಟ್ ಮಾಡಿ. Thank you friends.